Welcome back to my channel. So ಇವತ್ತು ಡಿಸೆಂಬರ್ 12ನೇ ತಾರೀಕು ಮಂಗಳವಾರ. ಸೊ ಇವತ್ತು ಧರ್ಮಸ್ಥಳ ಲಕ್ಷ ದೀಪೋತ್ಸವ. ಸೊ ಹಾಗಾಗಿ ಹೊರಟಿದ್ದೇನೆ ನಾನು. ಗುಂಡುನವರು ಬಂದಿದ್ದಾರೆ ಬೆಂಗಳೂರಿಂದ, ಗುಂಡು ಮತ್ತು ಅಶ್ವಿನಿ ಬಂದಿದ್ದಾಳೆ. ಸೊ ಮೂರು ಜನ ಒಟ್ಟಿಗೆ ಹೋಗುವಂತೇಳಿ ಹೊರಡೆಲ್ಲ ಆಗಿದೆ. ನಾನು ಈ ಟಾಪ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಜೀನ್ಸ್ ಪ್ಯಾಂಟ್ ವೇರ್ ಮಾಡಿದ್ದೀನಿ. ಸೊ ಅಮ್ಮನ ಮನೆಗೆ ಬಂದು ನಾನು ಇವತ್ತಿಗೆ 6 ಡೇಸ್ ಆಯಿತು. 6 ಡೇಸಲ್ಲಿ 4 ಡೇಸ್ ಸಿಕ್ಕಾಪಟ್ಟೆ ಜ್ವರ ನನಗೆ, ಬಂದ ದಿವಸದಿಂದನೂ ಜ್ವರ ನನಗೆ. ಸೊ ಹಾಗಾಗಿ ಎಂಥ Vlog ಮಾಡಿರಲಿಲ್ಲ. 3-4 ಡೇಸ್ ಮಲಗಿದಲ್ಲೇ ಇದ್ದೆ ನಾನು, ಅಂದರೆ ಹೇಳೋಕ್ಕೂ ಆಗ್ತಿರಲಿಲ್ಲ, ಅಷ್ಟು ಟಯರ್ಡ್ನೆಸ್ ಇತ್ತು, ಅಷ್ಟು ಜ್ವರ ಇತ್ತು. ಸೊ ಇವಾಗ ಅದೆಲ್ಲ ಕಡಿಮೆ ಆಗಿದೆ, ಒಂದು 80% ಕಡಿಮೆ ಆಗಿದೆ. ಸ್ವಲ್ಪ ಸುಸ್ತಲ್ಲಿದೆ, ಬಟ್ ಹೋಗುವ ಅಂತ ಹೇಳಿ ಹೊರಟಿದ್ದೇನೆ ನಾನು. ಸೊ ಏನೆಂತ ಇವಾಗ ಮಾತಾಡಲಿಕ್ಕೂ ಸುಸ್ತಾಗ್ತದೆ ನನಗೆ, ಅಂದರೆ ಕಂಟಿನ್ಯೂಸ್ ಆಗಿ ಜ್ವರ ಇತ್ತಲ್ಲ, ಇವಾಗಿನ ಜ್ವರ ಹಾಗೇನೆ 5 ಡೇಸ್ ತನಕ ಇದ್ದೇ ಇರ್ತದಂತೆ. ಸೊ ಮೇಕಪ್ ಎಲ್ಲ ಇತ್ತು ನನಗೆ ಮಿಡ್ಲಲ್ಲಿ ಜ್ವರ ಇರುವಾಗ, ಬಟ್ ಹೋಗೋಕ್ಕಾಗಿಲ್ಲ ನನಗೆ, ಅಷ್ಟು ಜೋರು ಜ್ವರ ಇತ್ತು. ಸೊ ಅದನ್ನ ಬೇರೆಯವರಿಗೆ ನಾನು ಕೊಟ್ಟಿದ್ದೆ. ಸೊ ನೆಕ್ಸ್ಟ್ ವೀಕೆಲ್ಲ ಮೇಕಪ್ ಎಲ್ಲ ಇದೆ ನನಗೆ. ಸೊ ಅಲ್ಲಿವರೆಗೂ ನಾನು ಅಮ್ಮನ ಮನೇಲಿ ಇರ್ತೇನೆ. ಸೊ ಇವಾಗ ಅವ್ರು ಬರ್ತಾರೆ ಕಸಿನ್ ಅವರು. ಸೊ ಹೊರಡೋದಿನ್ನು. This is my outfit and white top and blue jeans pant.
Photo
We are reach Dharmasthala.
ನೋಡಿ ಧರ್ಮಸ್ಥಳ.
ಆಕ್ಲು ತೂತು ಜರ. ಯಾ ಯಾ ಹಾ ಗುಂಡೊಬ್ಬಳೆ ಹೋಗ್ತಾ ಇದ್ದಾಳೆ ನೋಡಿ. ಓಲಲ್ದೆ ಅಲ್ಲ
ನಾವಿಬ್ರು ಒಂದೇ ತರ ಬಟ್ಟೆ ಹಾಕಿದ್ವಿ, ಅದು ಫ್ಲಾಟ್ ಇದು ಅದು
ನೂಕು ನುಗ್ಗಲ್ ಟ್ವಿನ್ಸ್ ಇವರಿಬ್ರು ನೋಡಿ, ಒಂದೇ ರೀತಿ ಡ್ರೆಸ್ ಹಾಕಿದ್ದಾರೆ. ಸೊ ಇವಾಗ ನಾವು ಎಂಥದ್ದು ಏನ ಜೋಕಾಲಿ ಹತ್ರ ಹೋಗ್ತಾ ಇದ್ದೇವೆ.
ಪಂಡೆ ಪೋಲೆ ಅಲ್ಲಿ ತಿರುಗುದು ಬಾಲಿ ಗಾಲಿ ಜೋಕಾಲಿ ಜೋಕಾಲಿ.
ತೋರಿಸ್ತೇವೆ, ಕೂರ್ಬೇಕು ಅಂತ ಅನ್ಕೊಂಡಿದ್ದೇವೆ.
ಎಂತ ಇಲ್ಲ, ಎಲ್ಲ ಖಾಲಿ.
ಜೋಕಾಲಿ ಅಲ್ಲಿ ಅಂತೇಳಿ ಹೋದ್ವಿ, ಹೊರಟ್ವಿ, ಬಟ್ ಅಲ್ಲಿ ಎಲ್ಲ ಇನ್ನು ಮುಂದೆ ಹೋಗ್ತಾ ಇದ್ದೇವೆ ನೋಡಿ.
ಕಾಣ್ತಿಲ್ಲ.
<laughs> ಸೊ ಇವಾಗ ಹೋಗ್ತಾ ಇದ್ದೀವಿ ಜೋಕಾಲಿ ಹತ್ರ. ಜನಸಾಗರ.
ಮುಂದೆ ಏರಿ.
ಅಷ್ಟು ಹೋಗಿದ್ದಾಳೆ ಟಿಕೆಟ್ ತಗೊಳ್ಳಿ. ಹಾ, ಒಬ್ರಿಗೆ 100 ರುಪೀಸ್, ಬಟ್ ಕ್ಯೂ ನೋಡಿ. ಕ್ಯೂ ಅಲ್ಲಿ ನಿಂತಿದ್ದೇವೆ, ಇನ್ನು ಉದ್ದ ಇದೆ ಕ್ಯೂ. ಇನ್ನು ಎಷ್ಟು ಉದ್ದ ಕ್ಯೂ ಇದೆ ನೋಡಿ. ಅವಳೊಂದು ಸಿಟ್ಟಲ್ಲಿದ್ದಾಳೆ ನೋಡಿ. ನಾನು ಹಂಚ್ ಬರೋಣ. ಸೊ ನಾವಿದ್ರಲ್ಲಿ ಕೂತ್ಕೊಂಡಿದ್ವಿ. ಇವಾಗ ಕೂತ್ಕೊಂಡಿದ್ದೇವೆ. ಸೊ ಇದ್ರಲ್ಲಿ ಕೂತ್ಕೊಂಡಿದ್ದೇವೆ ಇವಾಗ. ಗುಂಡು ಬಿದ್ದೋಗಿತ್ತು. ಗುಂಡು.
ಇವಾಗ ಇದರಲ್ಲಿ ಕೂರಬೇಕು ಅಂತ ನಾನು ಮತ್ತೆ ಅಶ್ವಿನಿ ಟ್ರೈ ಮಾಡ್ತಿದ್ದೀವಿ. ಗುಂಡು ವೀಡಿಯೋ ಮಾಡ್ತಿದ್ದಾಳೆ, ಅವಳು ಬರ್ತಿಲ್ಲ.
ಇಲ್ಲಿ ಸುಸ್ತಾಗ್ತದೆ ಅಂತ ಹೇಳಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ನಾವು. ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ರು.
ನಾನು ಇದೊಂದು ಚಪ್ಪಲ್ ತೊಗೊಂಡಿದ್ದೀನಿ ಲಕ್ಷ ದೀಪೋತ್ಸವದಿಂದ, ಅದು 150 ರುಪೀಸ್. ಅದು ಬಿಟ್ಟರೆ ಇಯರಿಂಗ್ಸ್ ಅಶ್ವ ಮತ್ತು ಗುಂಡಿಬ್ಬರು ಸೇರಿ ತಕ್ಕೊಟ್ಟಿದ್ದು ನನಗೆ. ಸೊ ನಾನೇನು ಪರ್ಚೇಸ್ ಮಾಡಿಲ್ಲ, ಒಂದು ಚಪ್ಪಲ್ ಮಾತ್ರ ಪರ್ಚೇಸ್ ಮಾಡಿದರು. ಸೊ that's it. ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching. ಹೋದ ಸರಿ ಬರಬೇಕಾದ್ರೆ ನಮ್ಮದು ಚಿನ್ನು ಮರಿ ಪ್ರೆಗ್ನೆಂಟ್ ಇತ್ತಲ್ಲ, ಈಗ ನೋಡಿ 3 ಮರಿ ಹಾಕಿದೆ. ನನ್ನ ವಾಯ್ಸ್ ಕೇಳಿ ಎಚ್ಚರ ಆಯ್ತು. ಅದು ಹೇಗೆ ಮಲಗಿದೆ ನೋಡಿ ಇದು. ಕ್ಯೂಟಿ ಪಾಯ್ಶ್. ಚೋಚುಲೆ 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 ಬೊಂಗುಳು ಒಡೆ ಬರ್ಪ ಪೋ ಪೋ ಪೋ. ನೋಡಿ ಇದೊಂದು, ಇದೊಂದು, ಆಮೇಲೆ ಇದೊಂದು ನೋಡಿ ಕ್ಯೂಟ್ ಕ್ಯೂಟಾಗಿ ನಡೀತದೆ. ಪೊಲಿ ಪೊಲಿ ಒಲೆ ಪೊಲೆ ಅಮ್ಮನೆ ಪುಂಡಿತ್ತೆ. ಚೋಚುಲವೇ. Good night, take care, sweet dreams.